ಶರಣ್ರಿಪ್ಪ ಎಲ್ಲ ಶರಣೆ ಮಂದಿಗೆ, ನಾನು ಬಿಜಾಪುರದ ಗುಮ್ಮಟ ನಗರಿ ಶಕ್ತಿ ಕುಮಾರ್ ಮಾತಾಡೋದು. ಇದು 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 ಆಕ್ಚುಲಿ ಇದು ಚೆನ್ನಾಗಿರೋದು. ಯಾಕಪ್ಪ ಅಂತಂದ್ರೆ ಹಿಂಗ ನನಗೆ ಕೌಂಟರ್ ಕೊಡ್ಬೇಕು, ವಾಪಸ್ ಕೌಂಟರ್ ಕೊಟ್ಟು ನನಗ್ ಮಾತಾಡ್ಬೇಕು. ನನಗ ಹಂಗೆ ಸುಮ್ಮ ಹೇಡಿಗತ್ಲೆ ಕುಂಡ್ರೋದಲ್ಲ. ಈಗ ಶ್ರೀಶೈಲ್ ಹೂಗಾರ್ ಬಗ್ಗೆ ನಾ ಒಂದು ವಿಡಿಯೋ ಬಿಟ್ಟಿದ್ದೆ. ಅವನ ವಿಡಿಯೋ ನನ್ನ ಚಾನಲ್ ಆಗಷ್ಟು ಅವೇನ್ ದೊಡ್ಡವಲ್ಲ. ಯಾಕಂದ್ರೆ ನಾನು ನ್ಯೂಸ್ ಚಾನಲ್ನಾಗ ನನಗೆ ಹಾಕೋ ಅವಶ್ಯಕತೆ ಇಲ್ಲ. ಪ್ರೈವೇಟ್ ಆಗಿ ಕಲಾವಿದ್ರಿಗೆ ಅಷ್ಟೇ ಬಿಟ್ಟಿದ್ದೆ. ಶ್ರೀಶೈಲ್ ಹೂಗಾರ್ ಹೇಳ್ದ ಶಕ್ತಿ ಕುಮಾರ್ಗ ಅದು ಅಂದವ, ನನಗ ರೊಕ್ಕೂ ಇಲ್ಲ ಸೊಕ್ಕು ಇಲ್ಲ ಅಂತ. ನನಗಂತೂ ಮೊದಲೇ ಇಲ್ಲ. ಶ್ರೀಶೈಲ್ ಹೂಗಾರ್ ಹೇಳ್ದ, ಶಕ್ತಿ ಕುಮಾರ ಗತ್ಲೆ ನಾ ಏನ್ ಯಾರ್ದ ಗೋಣ್ ನೋಡೋದು ಗೋಣ್ ಮುರಿದು ಯಾರಿಗೆ ಅಂಜಿಸಿ ರೊಕ್ಕ ತಂದಿಲ್ಲ. ಅವ್ನ ನಾ ಒಂದು ಮಾತು ಕೇಳ್ತೀನಿ, ನಾ ಯಾರಿಗ ಅಂಜಿಸಿನಿ, ಯಾರಿಗ ಅಂಜಿಸಿ ರೊಕ್ಕ ತಗೊಂಡಿನಿ, ಯಾರು ಗೋಣು ಮುರಿದಿನಿ, ಅದು ನನಗೆ ಹೇಳ್ಬೇಕು ನೀ. ಶ್ರೀಶೈಲ್ ಹೂಗಾರ್, ನೀ ನಿಮ್ಮ ಅಪ್ಪಗೆ ಹುಟ್ಟಿದ್ದೆ ಅಂದ್ರ ನೀ ನನಗೆ ಹೇಳ್ಬೇಕು. ನೀ ಅಂದ್ರೆ ನನ್ನ ಮಂದಿ ಮಕ್ಕಳು ನಮ್ಮ ದೋಸ್ತರದ, ನೀ ಬೇಕಾದವ್ರು ಕರ್ಕೊಂಬ, ನಾ ನಿಮ್ ಮಂದಿ ಮಕ್ಳು ಕರ್ಕೊಂಬ, ನಿಮ್ ದೋಸ್ತರಿಗೆ ಬೇಕಾದವ್ರು ಕರ್ಕೊಂಬ, ಅದಕ್ಕೆ ನಾ ಫೇಸ್ ಮಾಡಕ್ ತಯಾರಿದೀನಿ. ಬಟ್ ನಾ ಏನಿದ್ ಮತ್ತೆ ಹೇಳ್ದೆಪ್ಪ, ನೀ ಅಜ್ಜರ ನೀ ಎದಕ್ಕ ಅಜ್ಜರ ಫಂಕ್ಷನ್ ಮಾಡಿ ಅಂತ ನನ್ಗೆ ಗೊತ್ತದ, ರೊಕ್ಕ ತಿಂದಿನ ಅಂತ ಹೇಳ್ದೆ. ಹೇಳ್ತೀನವನೇ ಹೊಟ್ಟಿಗೆ ಅನ್ನ ತಿತ್ತಿ ಹೇಳ್ತಿತ್ತಿ. ನಾನು ನಿನ್ನೆ ಮೊನ್ನೆನೆ ಹೇಳಿನಿ, ಅಜ್ಜಾರ ಹೆಸರಲ್ಲಿ ದುಡ್ಡು ತಿನ್ನುವ ಅವಶ್ಯಕತೆ ನನಗಿಲ್ಲ ಅಂತೇಳಿ. ಯಾರ್ಯಾರು ಎಷ್ಟು ಕೊಟ್ರೆ ಎಲ್ಲ ಸ್ಟೇಜ್ ಮೇಲೆ ಎಷ್ಟು ಖರ್ಚಾಯ್ತು, ಎಷ್ಟು ರೊಕ್ಕ ಕಲೆಕ್ಷನ್ ಆಯ್ತು, ಎಷ್ಟು ಉಳ್ದ ಅದು ನೇರವಾಗಿ ಅಲ್ಲೇ ಹೇಳಿ. ನಾ ಎಂದ ಮುಂದೆ ಮಾತಾಡ್ತಾರ ನಿಮ್ಮಂತ ನಾಯಿಗಳು ಮಾತಾಡ್ತಾವ ಅಂತ ಹೇಳಿನಿ. ನೀ ಹೇಳ್ದಿ ಶಕ್ತಿ ಕುಮಾರ್ ಯಾರ್ಯಾರ್ದು ಗೋಣು ಮುರ್ದಾನ, ಯಾರ್ಯಾರ್ದು ಇದು ಅನ್ಸ್ಯಾನ, ರೊಕ್ಕ ತಗೊಂಡನ, ಅದು ಯಾರಿಗೆ ರೊಕ್ಕ ತಗೊಂಡಿನಿ ಅನ್ಸಿನಿ ಅನ್ನೋದು ಅವ್ಗ ನೇರವಾಗಿ ಮಾತಾಡೋನು. ಮಾತಾಡಿ ಹೇಳಲಕ್ಕ ಅವ ನನಗೆ ಯಾರ್ಯಾರು ಅನ್ಸೇನಿ ಏನೇನು ಅದು ಹೇಳಲಕ್ಕ. ನಾ ಏನಂದಿನ ಅವನಿಗೆ, ನೋಡಪ್ಪ ಇಷ್ಟೆಲ್ಲಾ ದುಡಿತೀರಿ, ಎಲ್ಲಾರು ಕೂಡಿ ಒಗ್ಗಟ್ಟಾಗಿ ಒಂದ್ ಕಾರ್ಯಕ್ರಮ ಮಾಡೋಣ ಅಂತ ನಾ ಹೇಳ್ದೆ. ನಾ ಎಂದ, ನೀ ದುಡ್ಡು ಕೇಳ್ತಾರ ಅಂತೇಳಿ ನೀ ಫೋನ್ ಎತ್ತಿ ಫಂಕ್ಷನ್ ಬರಿಲ್ಲ ಅಂತ ಹೇಳಿ ನಾ ನೀ ದುಡ್ಡು ಕೊಡ್, ನೀ ಒಬ್ಬ ಏನ ಚಪರಾಸಿ ನೀ ಒಂದು ರೊಕ್ಕ ಕೊಡ್ಲಿಕ್ಕಂದ್ರೆ ಕಾರ್ಯಕ್ರಮ ನಿಂತ ತಿಳ್ಕೊಂಡೆ. ಏನ್ ದೊಡ್ಡ VIP ಅಧ್ಯಕ್ಷ ಇದ್ರ ಅಂತ ಕೂತು ಕೊರೋನಾ ಒಳಗ ನಾನು ನಿನ್ ಡ್ಯೂಟಿ ಆಯ್ತು, ನಾ ಕೊರೋನಾದಾಗ ನಾ ಹೇಳಂಗಿಲ್ಲ, ನಾ ಏನ್ ಮಾಡಿದಂತ ಮಂದಿ ಗೊತ್ತದ, ನಮ್ ಕಲಾವಿದ್ರು ಗೊತ್ತದ. ನಿನ್ನ ಡ್ಯೂಟಿ ಐತಿ, ನೀ ಮಾಡ್ಬೇಕಲ್ಲಿ. ನಿನ್ ಪಗಾರ ಕೊಡ್ತಾರ, ಸರ್ಕಾರ ಸಂಬಳ ಕೊಡ್ತದ, ನೀ ನರ್ಸ್ ಅದಿ, ನೀ ಮಾಡಬೇಕಲ್ಲಿ. ಅದು ನೀ ಏನ್ ಮಂದಿಗೆ ಹೇಳಿ ಮಾಡ್ತೆ? ಮತ್ತ ನಾ ಏನ್ ಗೌರ್ಮೆಂಟ್ ಆಫೀಸರ್ ಇದೀನಿ. ನಾವು ಏನೇನ್ ಮಾಡೇವಿ ಕೊರೋನಾ ಒಳಗ, ಯಾವ್ಯಾವ ಕಲಾವಿದ್ರಿಗೆ ಹೋಗಿ ಕಿಟ್ ಹಂಚೇವಿ, ಎಷ್ಟ ಮನಿ ಮನಿಗ್ ಹೋಗಿ ನಾವು ಅನ್ನ ಹಾಕೇವಿ, ಎಷ್ಟ್ ಮಂದಿಗೆ ನಾವು ಆಸ್ಪತ್ರೆ ಒಳಗ ಅಡ್ಮಿಟ್ ಮಾಡ್ಸೇವಿ, ಎಷ್ಟ್ ಮಂದಿಗೆ ಹೆಲ್ಪ್ ಮಾಡೇವಿ, ನಾ ಅದು ನಿನಗೆ ಹೇಳೆ, ಅದು ನಮ್ ಕಲಾವಿದ್ರ ಗೊತ್ತೈತಿ. ನೀ ಹೇಳ್ದಿ ನಾವು ಕೊರೋನಾದಾಗ ಎಷ್ಟು ನಮ್ಮ ಪ್ರಾಣ ಎಲ್ಲಾರು ಮಾಡ್ಯಾರಪ್ಪ. ಎಲ್ಲಾರು ಮಾಡಿ, ನೀನ್ ಡ್ಯೂಟಿ ಐತಿ ನೀ ಮಾಡಿ. ಬಟ್ ನೀ ಏನಂದಿ ನನಗ, ಶಕ್ತಿ ಕುಮಾರ್ ಅಜ್ಜಾರ್ ರೊಕ್ಕ ತಿಂದಾನ, ಎಷ್ಟ್ ತಿಂದಾನ, ನೀ ಎಟ್ ಕೊಟ್ಟಿ, ಯಾರ ಹೋದ ವರ್ಷ ನಾವು 2000 ಕೊಟ್ಟಿನಪ್ಪ ಅಂದಿ. ಹೋದ ವರ್ಷ ನಾವು ಕಾರ್ಯಕ್ರಮನೇ ಮಾಡಿಲ್ಲ. ಇಲ್ಲೇ ಎಷ್ಟು ಕರೆ ಹೇಳ್ತಾನ ನೀವು ಅರ್ಥ ಮಾಡ್ಕೊಂಡ್ಬಿಡ್ರಿ. ಹೋದ ವರ್ಷ ನಾವು ಪುಟ್ಟರಾಜ್ ಗವಾಯಿಗಳ ಜಯಂತಿನೇ ಮಾಡಿಲ್ಲ. ಇದು ನಾ ಇವನು ಜೊಡೆ ವಾದ ಮಾಡಕ್ ನಾ ಏನ್ ಇವನ ಇದ್ರವನಲ್ಲ, ಸರಿ ಸಮಾನಲ್ಲ. ಯಾಕಂದ್ರ ನಾ ಇದು ಯಾಕಪ್ಪ ಅಂದ್ರ ಕಲಾವಿದ್ರಿಗೆ ಅಷ್ಟೇ ಗೊತ್ತಾಗ್ಲತ್ತ ಮಾಡತ್ತೀನಿ ಇಷ್ಟು ವಿನಾ ನಾ ಏನ್ ಪಬ್ಲಿಕ್ ಗೊತ್ತಾಗೋದ್ ಸಲುವಾಗಲ್ಲ. ಪಬ್ಲಿಕ್ ನಾನು ಪಬ್ಲಿಕ್ ನೋಡ್ಲತ್ತೇಳಿ ನನ್ನ ಚಾನಲ್ ಲೋಗೋ ಹಾಕಿ ನಾ ಮಾಡಿಲ್ಲ. ಏನ ಇವ ನಾ ಯಾರ್ದ ತಲಿ ಹೊಡೆದಿನಿ, ಯಾರ್ದ ಏನ್ ಅನ್ನೋದು ಶ್ರೀಶೈಲ್ ಹೂಗಾರ ನೇರವಾಗಿ ಕೇಳೋನು. ಅವ್ನಿಗೆ ಕೇಳು, ಏನಪ್ಪಾ ನಾ ಯಾರ್ದ ತಲಿ ಹೊಡೆದಿನಿ ತೋರ್ಸ್ಬೇಕು. ನಾ ರಿಯಲ್ ಎಸ್ಟೇಟ್ ಮಾಡ್ತೀನಿ ಹೋಗಿ ಕಿಸ್ಬಾಯಿ. ಏನ್ ತಲಿ ಹೊಡೆದು ಅದ ಅನ್ಸಿ ಬದುಕಕ್ ನಮ್ಗೇನ್ ಅವಶ್ಯಕತೆ ಇಲ್ಲ. ಯಾ ತುಣ್ಣ ತಿನ್ಲಾರ್ದವ ತೋರ್ಸ್ ಜಗತ್ತಾಗ. ಏನ್ ನಿಮ್ಮ ಹೈಯರ್ ಆಫೀಸರ್ಗಳು ತಿನ್ನಂಗಿಲ್ಲ, ತಿಂದಿರ್ಬೇಕು. ಬಟ್ ನಾ ತಲಿ ಹೊಡೆದು ಅಂಜಿಸಿ ತಿಂದಿನ ಅಂತ ಹೇಳ್ತಿರೋ ಅವ್ರು ತಪ್ಪು ಮಾಡಿರ್ತಾರ, ತಂದ್ ಬಂದು ಕಾಂಪ್ರಮೈಸ್ ಆಗಿ ಕೊಟ್ಟೋಗಿರ್ತಾರ. ಖುಲ್ಲ ಹೇಳ್ತೀನಿ, ಖುಲ್ಲ ಹೇಳ್ತೀನಿ. ಏನು ನೀ ತಲಿ ಹೊಡೆದು ಅಂಜಿಸಿ ತಿಂದ ಅಂತಂದಿಲ್ಲಪ್ಪ. ನಾ ರಿಯಲ್ ಎಸ್ಟೇಟ್ ಮಾಡ್ತೀನಿ, ಇದು ಬಾಜು ಬಿಸ್ನೆಸ್ ಏನ್ ಗೊತ್ತದ? ರಿಯಲ್ ಎಸ್ಟೇಟ್ ಅಂದ್ರೆ ಏನ್ರಿ ನಿನಗೆ ಅರ್ಥ ಆಗ್ತದ? ಇದ್ರಾಗ ನಾವು ಗಳಿಸಲಾರ್ದ ಇದ್ರಾಗ ನಾವ್ ಹ್ಯಾಂಗ ನೀ ಎರಡು ಮನಿ ಕಟ್ಟ್ಯಾನಂದಿ, ಎರಡು ಮನಿಯನ್ನ ಇದು ಐತಿ ತಲಿ ಹೊಡೆದು ಗೋಣ್ ಮುರಿದು ಕಟ್ಸಿನಂದಿ. ನೀ ಹೇಳಪ್ಪ ಯಾರ್ದು ಗೋಣ್ ಮುರಿದಿನಿ ಅದು ಹೇಳ್ಬೇಕು ನೀ ನನಗ್. ಈಗ ಅವಂಗ ಫೋನ್ ಹಾಕೋನು, ಯಾರ್ದು ಗೋಣ್ ಮುರಿದಿನಿ ನೀ ಹೇಳು, ಎಷ್ಟ್ ಅಜ್ಜಾರ್ ರೊಕ್ಕ ತಿಂದಿನಿ. ಅವಂಗ ಲೈನ್ದಾಗ ಹಾಕೋನು, ಅವನಿಗೆ ಡೈರೆಕ್ಟ್ ಕೇಳು, ನಾವೇನ್ ಅಂಜಿಕಿಲ್ಲ ಅಡಿಕಿಲ್ಲ, ನೇರವಾಗಿ ಮಾತಾಡೋ ಮಗ. ಅದಕ್ಕ ಅವ್ರ ಅಂತಾರಲ್ಲ ಬಸನಗೌಡ್ರು, ಯಾರ ಟ್ರಾನ್ಸ್ಫರ್ ಬಂದಾಗ ನಮ್ದು ನಮ್ಗ್ ಕೊಡ್ಬೇಡ್ರಪ್ಪ, ಅಲ್ಲಿ ಹೋಗಿ ಗೋಶಾಲೆ ಕೊಡ್ತಾರಲ್ಲ, ನಾವು ಹಂಗೆ ನಮಗ್ ಕೊಡ್ಬೇಡ್ರಪ್ಪ, ಅಲ್ಲಿ ಯಾರಿಗಾರ ಏನ್ ಬಡವ್ರು ಇರ್ತಾರ ದಾನ ಮಾಡತ್ ಹೇಳ್ತೀನಿ.
Person you have called is speaking to someone else. Please wait or call again later. ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ.
ಈಗ ಅವನಿಗೆ ನೇರವಾಗಿ ಕೇಳೋಣ, ಯಾರಪ್ಪ ಗೋಣ ಮುರಿದಿದ್ದು, ಯಾರ್ದು ಗೋಣ ಮುರಿದಿನಿ, ಯಾರ ತಲೆ ಹೊಡೆದಿನಿ, ಅಜ್ಜಾರ್ದ ಎಷ್ಟ್ ರೊಕ್ಕ ತಿಂದಿನಿ ತೋರಿಸ್ಬೇಕು ಇವ.
ದಯವಿಟ್ಟು ಕಾದಿರಿ ಅಥವಾ ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. आपने जिस व्यक्ति को कॉल किया है।
ಈಗ ಅವನಿಗೆ ಲೈನ್ದಾಗ ಹಾಕಿದಿ. ಶ್ರೀಶೈಲ ಹೂಗಾರ,
ಹಾ ಹೇಳಣ.
ನಾ ಯಾರ್ದೋ ಗೋಣ್ ಮುರ್ದಿನಿ, ಈಗ ನಾ ನೇರವಾಗಿ ಇಲ್ಲಿ ಮಾತಾಡ್ತೀನಿ ಲೈವ್ದಾಗ, ನಾ ಏನ್ ಕದ್ದು ಮುಚ್ಚಿ ಮಾತಾಡಂಗಿಲ್ಲ. ನಾ ಯಾರ್ದೋ ಗೋಣ್ ಮುರ್ದಾನ, ಯಾರ್ದೋ ಅನ್ಸ್ಯಾನ, ಯಾರ್ಗೋ ದಬ್ಬಾಳಿಕೆ ಹಾಕ್ಯಾನ, ಎರಡು ಮನಿ ಕಟ್ಟ್ಯಾನ, ಒಂದ್ ಕಾರ್ ತಗೊಂಡ ನಂದಿ, ಯಾರ್ದು ಗೋಣ್ ಮುರ್ದಿನಿ ಅದು ಹೇಳ್ಬೇಕಲ್ಲ.
ನೀನೇ ಹೇಳಿ ಅಲ್ಲ ಅಣ್ಣ, ನೀನೇ ಭಾಷಣ ಮಾಡಿಯಲ್ಲ ಮೊನ್ನೆ ಪುಟ್ಟರಾಜ ಪುಣ್ಯಸ್ಮರಣೆ ನೀನೇ ಮಾಡಿಲ್ಲ?
ಏನಂತ ಮಾಡೀನಿ?
ಏನ್ ಮಾಡಿ ನಿನಗೆ ಗೊತ್ತಿಲ್ಲ?
ಅಲ್ಲಲ್ಲ, ಏನ್ ಮಾಡಿ? ಹೌದು, ಅವ್ರು ಯಾರು ಬಂದಿರ್ತಾರ, ತಪ್ಪು ಮಾಡಿರ್ತಾರ, ಬಂದ್ ಕೊಟ್ಟೋಗಿರ್ತಾರ. ನಾ ಅಂಜಿಸಿನಿ ಅಂದಿಲ್ಲ, ಯಾರಿಗ ಅನ್ಸಿನಿ, ಯಾರು ಗೋಣ್ ಮುರ್ದಂಗ ಅದು? ನಿಮ್ಮ ಹೈಯರ್ ಆಫೀಸರ್ಗಳು ತಿನ್ನಂಗಿಲ್ಲ, ನಿಮ್ಮ ಹೈಯರ್ ಆಫೀಸರ್ಗಳು ತಿನ್ನಂಗಿಲ್ಲ.
ನೀನೇ ಹೇಳಿಯಲ್ಲ, ಎಲ್ಲ ಆಯ್ತು, ನೀನೇ ಹೇಳಿಯಲ್ಲ. ಅಲ್ಲ ಅದು ಎಲ್ಲ ನನಗ್ ಗೊತ್ತಿಲ್ಲ. ಅಲ್ಲ ನಾ ಯಾರು ಹಾಕ್ತೀನಿ ಅಲ್ಲ, ನಾ ಒಂದ್ ನಿಮಿಷ ಕೇಳಿ.
ಅಲ್ಲ ನೀ ಅಂದಿಲ್ಲ, ಯಾರ್ ನಾ ಏನ್ ಗೋಣ್ ಮುರಿದಿನ ತಿಳಿನೆ?
ಆ
ಗೋಣ್ ಮುರಿದು ಅಂಜಿಸಿ ರೊಕ್ಕ ತಗೊಂಡಿನ?
ಏನ್ ಮಾಡಿ ಅದು ನಿನಗೆ ಬಿಟ್ಟಿದ್, ನೀನೇ ಮಾತಾಡಿಯಲ್ಲ, ನಾನೆಲ್ಲಿ ಹೇಳಿ?
ಅಲ್ಲ ನೀ ಹೇಳ್ದಲ್ಲ ಇದ್ರೊಳಗ, ನೀ ಇದ್ರೊಳಗ ಏನ್ ಹೇಳ್ದಿ?
ನೀನೇ ಹೇಳಿ ಅಲ್ಲ.
ಯಾರ್ದು ಗೋಣ್ ಮುರಿದಿ, ಯಾರ್ದ ಅಂಜಿಸಿ, ಯಾರ್ದು ಬ್ಯಾಕ್ ಬಿಲ್ ಮಾಡಿ, ಅದ್ ಹ್ಯಾಂಗ್ ಗಳಿಸಿ ಅಂತ ನೀ ಹೇಳ್ದೆಪ್ಪ ನನಗ. ಅದು ಯಾರ್ದು ಒಬ್ರು ಅಲ್ಲೋ, ಯಾರಿಗ ಒಬ್ರ ಹೆಸರು ಅಲ್ಲ, ಒಬ್ಬರು ನೀ ಒಬ್ಬರ ಹೆಸರು ಹೇಳ್ಬೇಕು.
ಆಯ್ತು, ಯಾಕಪ್ಪ ಇದೆಲ್ಲ ಯಾಕೆ ಬೇಕು ನಿಮ್ಗೆ ಅಂತ ಕೇಳವ. ನಾವು ಬಂದಿಲ್ಲ ಬಿಡು, ನಾವ್ ಅಲ್ಲ ಆಯ್ತು, ನಾವು ಬರ್ಲಿಕ್ಕರ ಏನಾಯ್ತು, ಅನ್ಯಾಯ ಕಡೆ ನೋಡ್ ಮಾಡ್ಬೇಕು ನೀನು.
ನೀ ಒಬ್ಬರ ಹೆಸರು ಹೇಳ್ಬೇಕು ನನಗ, ಇಂಥದ್ದು ಗೋಣ್ ಮುರಿದಿಪ್ಪ ಶಕ್ತಿ ಕುಮಾರ ನನ್ನ ಹತ್ರ ಬಂದಾನ ಅಂತ ಹೇಳಿ ಸಾಕ್ ನನಗೆ ಇಂಥದ್ದು ಗೋಣ್.
ನೀವೇ ಹೇಳಿ ಅಲ್ರಿ, ನೀವೇ ಹೇಳಿರಲ್ಲ, ಅದು ನಿಮ್ಗೆ ಗೊತ್ತು ಯಾರು ಗೋಣು ಮುರ್ದಿನಿ ಯಾರು ತಿಂದ್ರಿ ನಿಮಗ್ ಗೊತ್ತಲ್ಲ ಅದು.
ಅಲ್ಲೋ ನೀ ಅಲ್ಲ ನೀ ಕೇಳಿ ಅದು ನಾ ಏನ್ ಇಂಥದ್ದು ಹಾ ಹಾ
ನಾವಂತೂ ತಿಂದಿಲ್ಲ, ನೀ ಏನ್ ಹೇಳಿದಿ? ನಾವಂತೂ ತಿಂದಿಲ್ಲ, ನಾವ್ ಯಾರ್ದು ತಿಂದಿಲ್ಲ, ನಾವು ದುಡ್ಡು ತಿಂತೀವಿ.
ಯಾರು ನಾವು ಬೇಡ್ಕೊಂತಿದ್ದೇವೆ ಅದು ತೋರ್ಸ್ಬೇಕಲ್ಲ ನೀ.
ಅದು ನನಗೇನು ಗೊತ್ತು?
ಏನ್ ತೋರಿಸ್ಬೇಕು? ನೀನೇ ಹೇಳಿಲ್ಲ, ಅದು ಮೈಕ್ನಾಗ ನೀನೇ ಮಾತಾಡಿ.
ಏ ನೀ ತೋರಿಸ್ಬೇಕು ನನಗ. ನೀ ಗೋಣ್ ಮುರ್ದಿ ಅಂದ್ರೆ ಯಾರ್ದು ಗೋಣ್ ಮುರ್ದಿನಿ?
ನೀ ಹೇಳಿದಕ್ ನಾ ಹೇಳಿನಿ, ನೀನು ಇವ್ರ ಕಲಾವಿದ್ರಲ್ಲ, ಇವ್ರು ಹಂಗ್ ಮಾಡ್ತಾರ ಹಿಂಗ್ ಮಾಡ್ತಾರ, ಇವ್ರು ರೊಕ್ಕ ತಿಂತಾರ ನೀ ಹೇಳಿದಕ್ಕ ನಾವ್ ಹಂಗ್ ತಿನ್ನಲ್ಲಪ್ಪ, ನಾವ್ ದುಡ್ಡು ತಿಂತೀವಿ ಅಂತ ಹೇಳಿ
ಆ ಹಾ ಹಾ ಯಾರ್ದು ರೊಕ್ಕ ತಿಂತಾರ ಹೇಳಿ ನೀ?
ಹೇಳಿಲ್ಲ, ನೀನೇ ಮಾತಾಡಿಲ್ಲ.
ಹಾ, ಈಗ ನೀ ಅಂದಿ ಪುಟ್ಟರಾಜ್, ನೀ ಶಕ್ತಿ ಕುಮಾರ್ ಅಲ್ಲ, ಶಕ್ತಿ ಕುಮಾರ್ ಎದರ್ಕ ಇದು ಮಾಡ್ತಾನ, ಪುಟ್ಟರಾಜ್ ಗವಾಯಿಗಳ ಹೆಸರಲ್ಲೇ ರೊಕ್ಕ ತಿನ್ನಕ್ ನಾ ಕಾರ್ಯಕ್ರಮ ಮಾಡ್ತೀನಿ.
ಕಮಿಷನ್ ಹೊಡಿತಾರ ಕಲಾವಿದರಿಂದ, ಕಮಿಷನ್ ಹೊಡಿತಾರ ಅಂತ ಹೇಳಿದ್ದಿಲ್ಲ. ಅದು ನಿನಗ್ ಗೊತ್ತು, ನಿನಗ್ ಗೊತ್ತು.
ನೀ ಅಂದಿಲ್ಲ ಶಕ್ತಿ ಕುಮಾರ್ ಪುಟ್ಟರಾಜ್ ಗವಾಯಿಗಳ
ಹೌದು ಹೌದು. ಮತ್ ನೀ ಮಾಡ್ಬೇಕಾಗಿತ್ತು, ಸ್ವಂತ ಖರ್ಚು ಮಾಡಿ ನಮ್ ಕಡೆ ಯಾಕೆ ರೊಕ್ಕ ಕೇಳ್ಬೇಕು?
ಯಾರ ಕೈಯಾಗ? ಅಲ್ಲೋ, ನಾ ಏನಿಂದ ಎಲ್ಲಾರು ದೇಣಿಗೆ ಕೊಟ್ಟಿರ್ತಾರ, ಕೊಡುತ್ತೇವೆ ಒಟ್ಟೆ.
ಹಾ, ಅದು ಕೊಡ್ಲಿಕ್ಕರ ನಮ್ ಬಗ್ಗೆ ಮಾತಾಡೋದು ಕೆಟ್ಟ ಕೆಟ್ಟದಾಗಿ.
ಏನ್ ಅದ್ರ ಬಗ್ಗೆ ಮಾತಾಡಿ? ನಿನಗೆ ರೊಕ್ಕ ಕೊಟ್ಟಿರ್ತ ಮಾತಾಡಿ ಏನ?
ಮತ್ ನೀ ಅದನ್ನೇ ಮಾತಾಡಿಲ್ಲ ಅಣ್ಣ, ಮತ್ತೆ ಅವ್ರು ಮಾತಾಡಿ ಹೇಳು.
ಯಾವ್ದು ಮಾತಾಡೀನಿ?
ಏನ್ ಮಾತಾಡಿ ನಿನಗೆ ಗೊತ್ತಲ್ಲ, ಹೊಳ್ಳಿ ಮತ್ ನಾ ರಿಮಾಂಡ್ ಮಾಡ್ಬೇಕಾ ಅದನ್ನ?
ಅಲ್ಲ, ನೀ ಏನಂದಿ ಈಗ ಪುಟ್ಟರಾಜ್ ಗವ್, ನಾನ್ ನಿನ್ನೆ ಅಲ್ಲೇ ಲೆಕ್ಕ ಕೊಟ್ಟಿದ್ ಅಲ್ಲೇ ತೋರ್ಸಿನಿ ಎಲ್ಲಾರ್ಗಿ. ಎಲ್ಲಾರ್ಗಿ ಏನ್ ಹೇಳಿನಿ? ಎಷ್ಟು ಖರ್ಚಾಯ್ತು, ಎಷ್ಟು ಉಳಿತು, ಎಷ್ಟ್ ಕೊಟ್ಟೇವಿ.
ಬಾಡಿಗೆ ಏನ್ ಬಿಟ್ಟು ನಿನಗೆ ಗೊತ್ತು, ಅದು ಭಗವಂತಿಗೆ ಗೊತ್ತು. ಅಲ್ಲಿ ಪುಟ್ಟರಾಜನ ನೋಡ್ಕೊಳ್ಳಿ, ಅವನೇ ನೋಡ್ಕೊಳ್ಳಿ, ಪುಟ್ಟರಾಜನ ನೋಡ್ಕೊಳ್ಳಿ.
ಹಾ, ಅಂದ್ರ ನೀ ಅಂದಿಲ್ಲ ಈಗ ನೀ ತಿಂದಾನ ತಂದಿಲ್ಲ.
ನಾನು ತಪ್ಪು ಮಾಡಿದ್ರ ನಾನ್ ನೋಡ್ಕೊಳ್ಳಿ, ನೀ ತಪ್ಪು ಮಾಡಿದ್ರೆ ನೀನ್ ನೋಡ್ಕೊಳ್ಳಿ, ಆಯ್ತಾ?
ಅಲ್ಲಪ್ಪ, ನೀ ತಿಂದಾನಂದ್ರ ನೀ ಹೆಂಗ್ ತಿಂದ ತೋರ್ಸ್ಬೇಕಲ್ಲ ನೀ ನನಗ.
ಸರಿನಾ? ತಿಂದಾನ ನೀನೇ ಹೇಳಿ ಅಲ್ವಾ ಅಣ್ಣ, ಸಾರ್ವಜನಿಕರ ಮುಂದೆ ಹೇಳಿದಿ, ಮೈಕ್ನಾಗೆ ಹೇಳಿದಿ ತಿಂದಿನಿ ಅಂತ ಹೇಳಿ. ಇನ್ ನಾ ಏನ್ ಹೇಳ್ಬೇಕು ನನಗ ಅದನ್ನ?
ಯಾರ್ದು? ಅಜ್ಜಾರ್ ತಿಂದೇವ್ ಅಂತೇಳಿ ಅಜ್ಜಾರ್ದು.
ಅದು ಏನ್ ಹೇಳಿ ನೀನೇ ಹೇಳಿಲ್ಲ, ಯಾರು ತಿಂತಿದಿ ಏನ್ ತಿಂದಿ ನಿನಗೆ ಗೊತ್ತಲ್ಲ ಅದು.
ಮತ್ ಈಗ ಅಜ್ಜಾರ್ ಹೆಸರ್ಲೆ ತಿಂದಿನ ಅಂತ ಹೇಳ್ತಿಲ್ಲ
ಅಲ್ಲ, ಅದೇ ಅದನ್ನ ಯಾಕೆ ಹೋಗಿ ಕೊಡ್ಬೇಕಾಗಿತ್ತು ಮಠಕ್ಕ? ಪೂಜೆ ಇದ್ದಿದ್ದಿಲ್ಲ, ಅದು ಹೋಗಿ ಮಠಕ್ಕೆ ಕೊಡ್ಬೇಕಾಗಿತ್ತು.
ಯಾರಿಗೆ? ಮತ್ ಇಲ್ಲಿ ಯಾರಿಗೆ ಕೊಡ್ಬೇಕು?
ಅನಾಥ ಮಕ್ಕಳಿದ್ರು ಉಣ್ತಿದ್ರು, ತಿಂತಿದ್ರು, ಕುಂತಿದ್ರು, ಪ್ರಸಾದ ಮಾಡ್ತಿದ್ರು.
ಇಲ್ಲಿ ಯಾರಿಗೆ ಕೊಡ್ಬೇಕು? ಅಲ್ಲೋ, ಇಲ್ಲಿ ಮಾಡಿದ್ದು, ಇಲ್ಲಿ ಇಟ್ಟು ಇದೆಲ್ಲ ಖರ್ಚು ಮಾಡಿದೆಲ್ಲ ಮಾಡಿದ್ರೆ ಅದ ಯಾರು ಕೊಡ್ಬೇಕು?
ಆ ನಿನಗೆ ಯಾರು ಹೇಳಿದ್ರು ಮಾಡಲೇಬೇಕಂತ ಹೇಳಿದ್ರೆ? ನಿಮ್ಗೆ ಮಾಡ್ಬೇಕಂತ ಯಾರು ನಿಮ್ಗೆ ಬಾಂಡ್ ಮಾಡಿದ್ರಲ್ಲ?
ಎಲ್ಲಿ? ಇಲ್ಲಿ
ಮಾಡ್ಬೇಕು, ನೀನ್ ಸ್ವಂತ ಖರ್ಚು ಮಾಡಿ ಮಾಡಿ ಬಾ ಅಂತ ಒಂದು ಫೋಟೋ ಇಟ್ಟು ಪೂಜೆ ಮಾಡ್ರು ಬರ್ತಿದ್ರು. ಅದಕ್ಕೆ ನೀತಿಯನ್ನು ಆಡಂಬರ ಮಾಡಂತ ಹೇಳಿದ್ರು ನಾವು.
ಹೌದಾ? ಮತ್ತೇನ ಅಂದಿಲ್ಲ, ಬಾ ನೀನ್ ನೋಡ್ತೀನಿ, ಇಸುಗು ಎಲ್ಲಾ ಕಡೆ ನಮ್ಮ ಬೀಗರು ಬಿಜ್ರು ಅದಾರ, ನಮ್ಮ ದೋಸ್ತರು ಅದಾರ, ನೀನ್ ನೋಡ್ಕೋತಾರ.
ನಾ ಸಿಗು ಮಾಡಂತ ಅಂದಿಲ್ಲಪ್ಪ ಅಣ್ಣ, ನೀನೇ ಅಂದಿದಿ ನೋಡ್ಕೋತೀನಿ, ನಿಂದ ನಿನ್ ವಕ್ರ ದೃಷ್ಟಿ ಚಲೋ ಆತು, ನೀ ಯಾರ ಎದುರು ಹಾಕೊಂಡಿದಿ, ನೀನೇ ಮಾತಾಡಿ ಎಲ್ಲ ಒಟ್ಟು ಉಲ್ಟಾ ಮಾತ್ ನನಗೆ ಹೇಳತ್ತಿಲ್ಲ ನೀನ್.
ಹಾ ಹಾ ಹ್ಮ್ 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 ಹ್ಮ್
ನೀನೇ ಮಾತಾಡಿ ಜಗಳ ಬಂದ ನೀನ ಇಲ್ಲ.
ನೀ ಏನಂದಿ ಈಗ? ನೀ ಗೋಣ್ ಮುರಿದು ಗಳಿಸ್ಯಾನಂದಿ, ಹೆಂಗ್ ಮಾಡಿದೆ?
ಏನ್ ನಿನಗೆ ಏನ್ರ ಅಂದಿದ್ನ್ಯಾ?
ಗೋಣ್ ಹೆಂಗ್ ಮರ್ದಿನಿ?
ಏನ್ರ ಕೇಳಿದ್ನೆ?
ಗೋಣ್ ಹೆಂಗ್ ಮುರ್ದಿ ಅಂತ ಹೇಳ್ಬೇಕ್ ನೀ. ನೋಡ್ ಶ್ರೀಶೈಲ, ನಾ ಹೇಳ್ತೀನಿ ಕೇಳು, ನಾ ಹೇಳ ಕೇಳು,
ನಿನ್ನ ಬಗ್ಗೆ ಏನ್ರ ನಾ ಕೇಳಿದ್ನೆ? ಎಲ್ಲಾರ ಮಾತಾಡಿದ್ನೆ? ಮಾತಾಡಿದ್ನೆ?
ನಾ ಎಲ್ಲಾರ್ಕು ತಯಾರಿದೀನಿ, ನಾ ಎಲ್ಲಾರ್ಕು ತಯಾರಿದೀನಿ, ಗುದ್ದಾಟಕ್ಕೂ ತಯಾರಿದೀನಿ, ಗುದ್ದಾಡ್ಸ್ಕೊಳಕ್ಕೂ.
ಮಾತಾಡಿದ್ನೆ? ಫಸ್ಟ್ ಜಗಳ ತಗೋರು ಯಾರು? ಫಸ್ಟ್ ವಿಡಿಯೋ ಹಾಕಿದವ್ರು ಯಾರು? ನೀನೇ ಅಲ್ಲ. ನೀನ್ ಹಾಕಿಲ್ಲ ಶಕ್ತಿ ಕೇಳ, ನೀನ್ ಹಾಕಿಲ್ಲ, ಫಸ್ಟ್ ನೀ ಹಾಕಿಲ್ಲ.
ನಾ ಹೇಳ ಕೇಳು, ಗುದ್ದೆ ನಾ ಹೇಳ ಕೇಳಿಲಿ, ನೀ ನಾ ಗೋಣ್ ಹೆಂಗ್ ಮುರ್ದಿನಿ ಅದು ಹೇಳ್ಬೇಕು ನೀ.
ಗೋನ್ ಮುರಿದಿವಾಗ ಬಿಟ್ಟು ನಿನಗೆ ಗೊತ್ತು, ನೀ ಏನ್ ಮಾಡಿ ಗೊತ್ತ, ನೀನೇ ಹೇಳ್ತಿಲ್ಲ ಎಲ್ಲಾರು.
ಯಾರ್ದು ಮುರ್ದಿನಿ? ಏ ಇಲ್ಲ ಇಲ್ಲ ಇಲ್ಲ, ನೀ ಯಾರ್ದು ಮುರ್ದಿನಿ?
ನೀನು ಹಂಗ್ ಮಾಡಿ ಹಿಂಗ್ ಮಾಡಿ ನೀನೇ ಹೇಳ್ತಿಲ್ಲ, ಮಂದಿ ಯಾಕೆ ಹೇಳೋದು?
ನೀ ನಾ ಯಾರ್ದು ಗೋಣ ಮುರ್ದಿ? ನಾ ಯಾರ್ದು ಗೋಣ ಮುರ್ದಿನಿ, ಯಾರ್ದು ತಿಂದಿನಿ, ನಿನ್ ಮುಂದೆ ಯಾರು ಹೇಳ್ಯಾರ ಅದು ಹೇಳ್ಬೇಕು ನನಗ.
ಅದೇ ನಿನಗೆ ಗೊತ್ತು, ನೀ ಯಾರು ಮುರಿದಿ ಯಾರು ಬಿಟ್ಟಿ ನಿನಗೆ ಗೊತ್ತು.
ಹಾ, ನೀ ಅಜ್ಜ ರೊಕ್ಕ ತಿಂದಾನಂದ್ರೆ ನೀ ಹೇಳ್ಬೇಕು.
ಅದಕ್ಕೆ ನನ್ನ ಬಾಯಲ್ಲಿ ಕೇಳ್ತಿದ್ದೆ ಸುಮ್ಮನೆ.
ನೀ ಅಜ್ಜ ರೊಕ್ಕ ತಿಂದಾನಂದ್ರೆ ನೀ ಬಂದ್ ಹೇಳ್ಬೇಕು ನನಗ. ಇಷ್ಟ ಇಷ್ಟ ತಿಂದಿಯಪ್ಪ.
ರೊಕ್ಕ ತಿಂಡಿ ಹೋಗ್ಬಿಟ್ಟು ಅದು ನಿನಗೆ ಬಿಟ್ಟಿದ್ದು. ಹೋದ ಹೋದ ಕೊಟ್ಟಿಲ್ಲ ನಿನಗೆ ಕಾರ್ಯಕ್ರಮಕ್ಕೆ ಹೋದ್ ಸಾರಿ ರೂಪಾಯಿ ಕೊಟ್ಟಿರಲಿಲ್ಲ.
ಏ ನೀ ಅಂದ್ಯಾಕೋ, ನೀ ಅಂದ್ಯಾಕೋ? ಏ ಹೋಗ್, ಹೋಸರ ನಾ ಕಾರ್ಯಕ್ರಮನೇ ಮಾಡಿಲ್ಲ. ಏ ಹೋಸರ ನಾವು ಕಾರ್ಯಕ್ರಮನೇ ಮಾಡಿಲ್ಲ.
ಯಾಕೆ ಮಾಡಿಲ್ಲ?
ಯಾರು ಮಾಡ ತೋರ್ಸ.
ಯಾಕೆ ಮಾಡಿಲ್ಲ? ನೆನಪಿಲ್ಲ ನಿನಗ ಮಾಡಿದ್ದು?
ಹೋಸರ್ ಏ ಹೋಸರ ಎಲ್ಲಿ ಮಾಡಿ ತೋರ್ಸ ಬಾ.
ಹಾ, ಹೋದ್ ಸರಿ ಅಲ್ಲೋ, ಈ ವರ್ಷ ವರ್ಷ 1.5 ವರ್ಷದ ಮಾಡಿಲ್ಲ ನಿನ್ ಕಾರ್ಯಕ್ರಮ? ವರ್ಷ 2 ವರ್ಷದಿಂದ
ಎರಡು ಅದೇ ಎರಡು ಅಚ್ಚಿ ಸರಿ ಮಾಡ್ಯಾವ ನಾವು.
ಮತ್ ಮಾಡಿಲ್ಲ.
ಮತ್ತ ಅವ್ ಕೇಳ್ಬೇಕಿತ್ತ, ಅವ್ ತಿಂದಿ ಅಲ್ಪ ಶಕ್ತಿ ಕುಮಾರ್ ಅಂತೇಳಿ. ಈಗ ಏನ್ ಎದ್ರ ತಿಂದಿನಿ ಹೇಳ್ಬೇಕು ನೀ. ಅಷ್ಟು ಬಂದೆ ನಾ ಸಭೆ ಒಳಗೆ ಪೂರ ಹೇಳಿನಿ.
ಅವಾಗ ನಾವು ರೊಕ್ಕ ಕೊಟ್ಟಿವಿ, ನಾವು ಕಾರ್ಯಕ್ರಮ ಕೊಟ್ಟಿವಿ, ನಾವು ನಮ್ದು ಏನೋ ಸಮಸ್ಯೆ ಕೊಟ್ಟಿವಿ. ಇವತ್ತು ನಾವು ರೊಕ್ಕ ಕೊಟ್ಟಿಲ್ಲ, ಕಾರ್ಯಕ್ರಮ ಕೊಟ್ಟಿಲ್ಲ, ನಮ್ಮ ಬಗ್ಗೆ ಮಾತಾಡಿದ್ವಿ.
ನಾ ಸಭೆ ಒಳಗ ನಾ ಸಭೆ ಒಳಗ ಓಪನ್
ಈಗ ನನ್ನ ಬಗ್ಗೆನೂ ನೀವು ಮಾನ ಹಾನಿ ಮಾಡ್ತೀಯಪ್ಪ ಅಂತಂದ್ರ ಹೆಂಗ್ರಿ ಇದು ಸೋಷಿಯಲ್ ಮೀಡಿಯಾದಾಗ?
ಅಲ್ಲಲ್ಲ.
ನಾವು ಆರ್ಟಿಸ್ಟ್, ಕಲಾವಿದರು, ನಾವು ಕಲಾವಿದರು ಅಲ್ಲ ಅಂತ ಹೇಳ್ತೀವಿ.
ಹಾ ಹಾ ಅಲ್ಲಲ್ಲ,
ಕಲಾವಿದರಲ್ಲ, ನಮ್ಮನ್ನ ಯಾಕೆ ಕರಿತಿ ಕಾರ್ಯಕ್ರಮಕ್ಕ?
ಯಾರಿಗೆ?
ಬಿಡ್ಬೇಕಾಗಿತ್ತು. ಚಲನಚಿತ್ರ ಮಾಡ್ಲಿ ಅಂತ ಹೇಳ್ತೀವಿ. ನಾ ಚಲನಚಿತ್ರ ಮಾಡ್ಲಿಕ್ಕೆ ನನ್ನ ಯಾಕೆ ಕರಿತಿ? ಬಿಡ್ಬೇಕಾಗಿತ್ತು. ನನ್ ಕರಿ ಅವಶ್ಯಕತೆ ಐತಿ ನನಗೆ.
ಏ ಮಾರ, ನೀನ್ ಚಿತ್ರ ಯಾವ್ದು ಮಾಡಿ ನನಗೇನ್ ಗೊತ್ತೋ ಮಾರಾಯ ಅಂತಿದ್ದವ್ರು.
ಆದ್ರೆ ನನ್ನ ಆಡಿಯೋ ರಿಲೀಸ್ ನೀನೇ ಬಂದಿದ್ದಿಲ್ಲ, ನಾನು ಬಿಟ್ಟಿದ್ದೆ.
ಅದು ಇನ್ನ ಬಂದೇ ಇಲ್ಲ, ಅದು ಇನ್ನ ಬಂದೇ ಇಲ್ಲ.
ನೀ
ನೀನ್ ಆಡಿಯೋ ರಿಲೀಸ್ ಮಾಡಿ 10-7 ವರ್ಷ ಆಯ್ತು, ಇನ್ನೂ ಬಂದೇ ಇಲ್ಲ. ಅದು ಎಲ್ಲಿದ ಆಡಿಯೋ ಯಾರು ಗೊತ್ತಾ? ಯಾವ ಪಿಕ್ಚರ್ ಅದು ಯಾರು ನೋಡಿದ್ರದು?
ಬಿಡುಗಡೆ ಆಗ್ಯದ, ಅದು ಬಿಡುಗಡೆ ಆಗ್ಯದ. ನೀ ನೋಡ್ಲಿಕ್ಕೆ ನಾನೇನ್ ಮಾಡ್ಲಿ?
ಯಾರು ನೋಡ್ಲಾರೆ ಬಂದ್ ಒಂದ್ ದಿವ್ಸ ಬಂತು, ಒಂದ್ ದಿವ್ಸ ಓಡೋಯ್ತು.
ಅಯ್ಯ, ನೀ ನೋಡಿರ್ಲಿಕ್ಕ ಜನ ನೋಡಿಲ್ಲ ಅಂತ ಯಾಕೆ?
ಹಾ, ಈಗ ನೀ ಅಜ್ಜಾರ್ ರೊಕ್ಕ ತಿಂದ, ನೀ ಒಂದ್ ವಿಷಯ ಹೇಳ್ತೀನಿ ಕೇಳು.
ಇಲ್ಲಿ ಗಾಳಿ ಬಿಟ್ಟು ಹಾಕಿದ್ ಬಂದೈತಿ, ಇಲ್ಲಿ ಹಾಕಿದ್ ಬಂದೈತಿ, ಎಲ್ಲಾರು ಬಂದಿರ್ತೈತಿ ಅದನ್ನ.
ನಾನ್ ಹೇಳುವಾಗ ಹೇಳ್ತೀನಿ, ನೀ ಎಲ್ರಿ ಸಿಕ್ಕರ್ ನಿನ್ನ ಎದಿ ಮೇಲೆ ಹಂಗ ಇಡ ನಾ ಕೇಳವ, ಯಾರ್ ತಿಂದಿನಿ ಯಾರ್ದು ಉಂಡಿನಿ ಗೋಣ ಮುರಿದಿನಿ ತೋರ್ಸ್ಬೇಕು ನನಗ. ನೀ ಎಲ್ಲೇ ಸಿಕ್ಕ್ರಿ, ನೀ ಸಿಕ್ಕಿದ್ರ ನಾ ನಿನ್ಗ ಗ್ಯಾರಂಟಿ.
ಆಯ್ತು, ಈಗ ನೀ ಬಾ, ಬರ್ತೀನೋ, ನೀ ಎಲ್ಲಿ ಬರ್ತೀನಿ ಗೊತ್ತಿಲ್ಲ.
ನಮ್ಮ ಅಪ್ಪಗೆ ನಾ ಹುಟ್ಟಿಲ್ಲ. ನಾ ನಿನ್ ಹಿಡಿದು ನಿನ್ನ ತಡದ್ ಕೇಳಿಕ ನಮ್ಮ ಅಪ್ಪಗೆ ನಾ ಹುಟ್ಟಿಲ್ಲ.
ಹೇಳ್ತಿಲ್ಲ. ಈಗ ನೀ ಎಲ್ಲಿ ಅಲ್ಲೇ ಬರ್ತೀನಿ, ಬಿಜಾಪುರ ಬರ್ಬೇಕಾ? ಆಯ್ತು, ಬರ್ತೀನಿ.
ಬಾ, ಈ ಸದ್ದು ಬಾ, ಈ ಸದ್ದು ಬಾ, ಈ ಸದ್ಯ ಬಾ, ನಿನ್ ಕೇಳಿಸ್ತೀನಿ.
ಹಾ,
ಯಾವ ಗೋಣ ಮುರಿದಿನಿ ತೋರ್ಸ್ಬೇಕು ನೀ ನನಗ.
ನೀನೇ ಹೇಳಿಲ್ಲ ನಾನೇನ್ ಹೇಳಿದ್ನು?
ನೀ ಹೇಳ್ಬೇಕು, ಯಾವಂಗ ಅನ್ಸಿನಿ, ಯಾವಂಗ ಅನ್ಸಿನಿ, ಯಾವಂಗ ಗೋಣ ಮುರ್ದಿನಿ, ನಿನ್ ಹತ್ರ ಯಾವ ಬಂದ ಹೇಳ ತೋರ್ಸ್ಬೇಕು.
ನೋಡಿ ಶಕ್ತಿ, ನಿನಗ ಕೆಲಸ ಇಲ್ಲ ಆಯ್ತಾ?
ನೀ ನೋಡು, ಒಂದ್ ಸಾರಿ ಹೇಳ್ತೀನಿ ಕೇಳಿ, ಸದ್ಯ ಬಾ.
ನೀನು ಏನ್ ಮಾಡತ್ತಿ ಗೊತ್ತಲ್ಲ, ಸುಮ್ಮನೆ ಎಲ್ಲರಿಗೂ ಧಮಕಿ ಹಾಕೋದು ಇವೆಲ್ಲ ನಡೆಯೋದಿಲ್ಲ.
ಏ ನಾ ಯಾರಿಗಿ ಧಮಕಿ ಹಾಕಂಗಿಲ್ಲ ಮರ, ಧಮಕಿ ನಾ ಹೇಳ್ಕೇಳ.
ಇವೆಲ್ಲ ಚಲೋ ಅಲ್ಲಿ ನೋಡ್ಬೇಕು ಪೂರಾ ಕೇಳಿಲಿ. ನೀ ಯಾರಿಗಾರ ಧಮಕಿ ಹಾಕಿದಂಗ, ಯಾರಿಗಾರ ಅಂಜಿಸ್ದಂಗ ನನಗ ಅಂಜಿಸ್ತೀನಿ ಅಂದ್ರೆ ಸರಿ ಅನ್ಸೋದಿಲ್ಲ ಅದು. ಅರ್ಥ ಆಯ್ತಾ? ನಾವು ಯಾರಿಗೆ ಅನ್ನಕ್ ಹೋಗಲ್ಲ ಮೊದ್ಲೇ.
ನಿನಗ ಅನ್ಸುದು ಮಾತಾಡಿಲ್ಲ ನಾ ನಿನಗ. ನೀ ನನಗ್ ಹೆಂಗ್ ಗೋಣ್ ಮುರ್ದಿನಿ, ಗೋಣ್ ಹೆಂಗ್ ಮುರ್ದಿನಿ ತೋರ್ಸ್ಬೇಕು.
ಅಲ್ಲಲ್ಲ, ಕೇಳಿಲ್ಲ, ಇದು ಚಲೋ ಅಲ್ಲ, ಇದು ಚಲೋ ಅಲ್ಲ, ಚಲೋ ಅಲ್ಲ ಅಂತ ಹೇಳಕತ್ತೀನಿ.
ನೀ ಗೋಣ್ ಹೆಂಗ್ ಮುರ್ದಿನಿ ಅಂತ ತೋರ್ಸ್ಬೇಕು.
ಚಲೋ ಅಲ್ಲ ಅಂತ ಹೇಳಕತ್ತೀನಿ. ಮತ್ ಇದನ್ನೇ ನೀನು ದೊಡ್ಡದ್ ಮಾಡ್ತೀನಿ, ಇದನ್ನ ನಾನು ದಂಡಿಗೆ ಹಚ್ತೀನಿ, ಪಾಂಡಿಗೆ ಹಚ್ತೀನಿ ಅನ್ಕೋತ ಕೂತಿ ಅಂದ್ರೆ ಮತ್ತೆ ಅದೇನು ಮಾಡಕ್ಕಾಗಲ್ಲ. ನಾನು ಹೇಳ್ತೀನಿ, ಚಲೋ ಅಲ್ಲ ಅದು.
ಅಲ್ಲಲ್ಲ, ಏನ್ರಿ ಮಾಡ್ತೇಳ, ಏನ್ರಿ ಮಾಡ್ತೇಳ?
ಗೌರ್ಮೆಂಟ್ ನೀನೇ ಹೇಳಿಲ್ಲೋ, ಯಾರು ಮುಗಿದ ನೀನ್ ಹೇಳಿಲ್ಲ.
ಏ ನೀ ಬಂದ್ ತೋರ್ಸು, ನೀ ಬಂದ್ ತೋರ್ಸ್ಬೇಕು ನನಗ, ನೀ ಬಂದ್ ತೋರ್ಸ್ಬೇಕು ನನಗ, ನೀ ಬಂದು ತೋರಿಸ್ಬೇಕು.
ಒಂದ್ ನಿಮಿಷ ಕೇಳಪ್ಪ, ಒಂದ್ ನಿಮಿಷ ಕೇಳು, ಒಂದ್ ನಿಮಿಷ ಕೇಳು. ನೀನ್ ಭಾಷಣ ಮಾಡಿಯ? ಭಾಷಣ ನಾ ಮಾಡಿನೇ, ನೀ ಮಾಡಿಯೋ?
ಏನ್ ಮಾಡೀನಿ? ಗೋಣ್ ಮುರ್ದಿನಿ ತಿಳಿನ?
ಏನ್ ಹೇಳಿಲ್ಲ, ನೀನೇ ಹೇಳಿಲ್ಲ, ನೀನೇ ಹೇಳಿಯಲ್ಲೋ.
ನೀ ಹೇಳಿ, ನೀ ನನ್ ತೋರ್ಸು ನನಗ. ಅದ ಗೋಣ್ ಮುರ್ದಿನಿ, ಏ ಗೋಣ್ ಮುರ್ದಿನಿ, ಗೋಣ್ ಮುರ್ದಿನಿ, ಗೋಣ್ ಮುರ್ದಿನಿ ಅಂತ ಅಡೆ ತೋರ್ಸು.
ಅಧಿಕಾರಿಗಳ ಮುಂದೆ ತಗೊಂಡು ಮನಿ ಕಟ್ತೀನಿ, 2 ಮನಿ ಕಟ್ತೀನಿ, ಒಂದ್ ಕಾರ್ ತಗೋತೀನಿ ಅಂತ ಹೇಳಿಲ್ಲ. ಏನ್ ನೌಕರಿ ಮಾಡ್ತೀಯ? ಆಯ್ತು, ಮತ್ ನಿನ್ಗೆ ಹೆಂಗ್ ಬಂತು?
ಗೋಣ್ ಮುರ್ದಿನಿ.
2 ಮನಿ ಹೆಂಗ್ ಬಂತು? ಒಂದ್ ಕಾರ್ ಹೆಂಗ್ ಬಂತು?
ಏ ರಿಯಲ್ ಎಸ್ಟೇಟ್ ಮಾಡ್ತೀನಿ ನಾ, ನಿನ್ಗೆ ಏನ್ ಮಾಡ್ಬೇಕ ಎಲ್ಲ?
ಏನ್ ಮತ್ ಅದು ಹಂಗ್ ಫೋನ್ ಮಾಡ್ದಂಗಲ್ಲ ರಿಯಲ್ ಎಸ್ಟೇಟ್.
ಯಾರು ಅಂದ್ರೆ ಹಿಂಗ ಎಲ್ಲಾರು ಬಿಜಾಪುರ ಎಲ್ಲಾರು ರಿಯಲ್ ಎಸ್ಟೇಟ್ ಮಾಡಿದ್ರೆ ಎಲ್ಲ ಗೋಣ್ ಮುರ್ದಂಗ ಅಂದಂಗ ಆಯ್ತಲ್ಲ.
ದುಡುತ್ತೀನಿ, ದುಡುತ್ತೀನಿ ಮೊದಲ ದುಡುತ್ತೀನ್ರಿ, ದುಡುದು ದುಡುತ್ತೀನ್ರಿ.
ಏ ಅದ್ ರಿಯಲ್ ಎಸ್ಟೇಟ್ ಮಾಡಿದ್ರೆ ಗೋಣ್ ಮುರ್ದಂಗ
ಏ ಬಿಡು, ಏನ್ ಮಾಡಿ ಏನ್ ಬರ್ತೈತಲ್ಲ, ಸುಮ್ ಬಿಡು, ಯಾಕೆ ಸುಮ್ನೆ ಸುಮ್ನೆ ಇದು.
ಹೌದಾ? ನೀ ಬಾ, ನೀ ಬಾ, ನೀ ಸಿಗು ಇನ್ ಮೇಲ್. ನೀ ಯಾರು ಕರ್ಕೊಂಡ್ ಬರ್ತಿ ಕರ್ಕೊಂಡ್ ಬಾ. ಏನ ನೀ ಸಿಕ್ಕಾಗ ನಿನ್ ಎದಿ ಮೇಲೆ ಹಂಗಿ ಇಡುದು.
ಯಾರು ಕರ್ಕೊಂಬರ್ಲು? ಏನ್ ಮಾಡ್ತೀಯ?
ನಿನ್ ಇಲ್ಲ ಇಲ್ಲ ಒಬ್ಬನೇ ಅಲ್ಲ ನಿನ್.
ಕೊಲೆ ಮಾಡ್ತೀಯ? ನಾನು ನಾ ಯಾರು ಕರ್ಕೊಂಬರಕ್? ನನಗೇನು ಭಯ ಇಲ್ಲ ದೋಸ್ತ.
ಆಯ್ತಾಯ್ತು, ನಿನ್ ಎದಿ ಮೇಲೆ ಹಂಗಿ ಇಡೋದು ನಾ ಕೇಳಿ ಕಟ್ಟಕ್ಕೆ ಅಷ್ಟೇ.
ಇಲ್ಲಿ ಕೇಳಪ್ಪ, ನನಗೇನು ಭಯ ಇಲ್ಲ.
ನಾ ಯಾರು ಕರ್ಕೊಂಬರ್ಲ?
ಬಾರೋ, ನೀ ನನಗ್ ತೋರ್ಸ್ಬೇಕು. ನೀ ನನಗ್ ತೋರ್ಸೋತ ನಾ ಬಿಡಂಗಿಲ್ಲ.
ನೀ ನನಗ್ ಕೊಲೆ ಮಾಡ್ತೀನಿ ನಾನು?
ಒಂದ್ ಮಾತ, ನೀ ಎಲ್ಲೇ ಸಿಕ್ಕಂದ್ರು ನೀ ನನಗ್ ಗೋಣ್ ಮುರಿದ ತೋರ್ಸೋತ ನಾ ಬಿಡಂಗಿಲ್ಲ ಅಷ್ಟೇ.
ನಾನು ಕೊಲೆ ಮಾಡ್ತಿ ಅಲ್ಲೋ, ನಾನು ನಿನ್ನ ಕೊಲೆ ಮಾಡ್ತೀನ?
ಯಾರನ್ನ ನೀನ್ ಕೊಲೆಗಳನ್ನ ಮಾಡಕ್ ನೀ ಏನ್ ಕೊಲೆ ಮಾಡೋದು ದೊಡ್ಡ ವ್ಯಕ್ತಿನೂ ಅಲ್ಲ. ನಾ ಹೇಳೋದ್ ಕೇಳಿಲಿ.
ಮತ್ತೆ ಯಾಕೆ ನಾ ಯಾಕೆ ಒಬ್ಬನೇ ಬರ್ತೀನಿ? ನಾ ಯಾಕೆ ಮಂದಿ ಕರ್ಕೊಂಬರ್ತೀನಿ?
ಅದೇ ಬಾ ಬಾ, ಇವತ್ ಬಾ ಬಾ. ಇಲ್ಲಿ ಬಿಜಾಪುರ ಇರ್ತಾನ, ಎಡತಿ ಬರ್ತಿ, ಎಡತಿಗ್ ಬರ್ತಿ, ಯಾವಾಗ ಬರ್ತಿ?
ಇವತ್ತು ಬರ್ತೀನೋ ನಾಳೆ ಬರ್ತೀನೋ ನಾ ಇನ್ನೊಂದ್ ದಿವ್ಸ ಬರ್ತೀನೋ, ನನ್ಗೆ ಅನುಕೂಲ ಆದ ಬರಲ್ಲ.
ಹಾ ಹಾ
ನನ್ಗೆ ಅನುಕೂಲ ಆದ ಬರ್ತೇನೆ.
ಬಾ, ಆಯ್ತ್ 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 ಆಯ್ತ್, ನೀ ಸಿಗು, ಅನುಕೂಲ ಆದಾಗ ಸಿಗು, ಅನುಕೂಲ ಆದಾಗ ಸಿಗು.
ಮಂದಿ ಬಂದ್ ಕೊಟ್ಟಿರ್ತೀನಿ. ಹಾ ಆಯ್ತು, ಸಿಗ್ತೀನಿ ತಗೋರಪ್ಪ, ಸಿಗ್ತೀನಿ ತಗೋ.
ನೀ ನನಗ ತೋರ್ಸೋತನ ನಾ ನಿನ್ನ ಬಿಡಂಗಿಲ್ಲ. ನೀ ನನಗ ತೋರ್ಸೋತನ ನಾ ನಿನಗ್ ಬಿಡಂಗಿಲ್ಲ.
ಏನ್ ಕೇಳಾಕತ್ತಿ?
ನೀ ನನಗ್ ಗೋಣು ಮುರಿದಿದ್ದು, ಹಾಳು ಮಾಡಿದ್ದು, ರಿಯಲ್ ಎಸ್ಟೇಟ್ ಮಾಡಿದ್ರು.
ಆಯ್ತು, ಮತ್ತೆ ನೀ ನನಗೆ ಬಿಡುವಂತ ಬೇಡ, ಇದನ್ನೇ ಮಾಡ್ಕೊತ ಹೋಗು ನೀನು.
ಈಗ ಎಲ್ಲಾ ದೊಡ್ಡ ದೊಡ್ಡ ಮಂದಿ ರಿಯಲ್ ಎಸ್ಟೇಟ್ ಮಾಡ್ತಾರ, ಅವರೆಲ್ಲ ಗೋಣು ಮುರಿದಾಗ ದುಡ್ದು ನಂಗೆ ಭಿಕ್ಷೆ ಬಿಡ್ತಿದಾರ ನಂಗಾಯ್ತಲ್ಲ.
ನಾನು ಮಂದಿ ಬಗ್ಗೆ ಮಾತಾಡಕತ್ತಿಲ್ಲ, ನಾನು ಮಂದಿ ಬಗ್ಗೆ ಮಾತಾಡಕತ್ತಿಲ್ಲ.
ನೀ ಏನಂದಿ? ರಿಯಲ್ ಎಸ್ಟೇಟ್ ಮಾಡೋರು ದುಡ್ಕೋ, ರಿಯಲ್ ಎಸ್ಟೇಟ್ ಮಾಡೋರು ಬೇಡ್ಕೊಂತಿರ್ತಾರ, ರಿಯಲ್ ಎಸ್ಟೇಟ್ ಮಾಡೋರು ಬೇಡ್ಕೊಂತಿರ್ತಾರ.
ಏನ್ ಉಳದರ ಬಗ್ಗೆ ನೀ ಯಾಕೆ ನಿಂದ ಆಟನ ಮಾತಾಡಕತ್ತೀನಿ ನಾನು, ಹೇಳಿದ್ದನ್ನ ಮಾತಾಡಕತ್ತೀನಿ ನಾನು.
ಆಯ್ತು, ನೀ ನನಗ ಆಯ್ತಾಯ್ತು, ನೀ ಬಾ, ಆಯ್ತಾಯ್ತು ಬಾ. ನಿನಗ ಏನು ಆಯ್ತಾಯ್ತು ಬಾ.
ಆಯ್ತು ಬರ್ತೀನಿ ತಗೋ, ಏನ್ ಮಾಡ್ತೀನಿ ಮಾಡ್ಬೇಕು ಬರ್ತೀನಿ.
ನಿನಗ ನೀ ನಾ ಯಾರ್ ಗೋಣು ಮುರ್ದಿನಿ ತೋರ್ಸೋದ ನಾ ನಿನಗ ಸತ್ರು ಬಿಡಂಗಿಲ್ಲ.
ನೀ ಯಾಕೆ ಬಂಡದಿಲ್ಲ? ನಿನಕಿಂತ ಜಗ ಬಂಡದೀವಿ ನಾವು. ಏನು ನೀನು ಬಂಡದಿಲ್ಲ, ನಿನಕಿಂತ ಬಂಡದೀವಿ ನಾವು.
ಆಯ್ತಾಯ್ತು ಬಾ ಬಾ, ಆಯ್ತಾಯ್ತು ಆಯ್ತಾಯ್ತು ಬಾ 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 ಬಾ, ನಿಂಗ ಆಯ್ತು ಬಾ.
ಹಾ, ನೀ ಯಾಕೆ ಮೂರ್ ಬಿಟ್ಟು ನಿಂದಿರ್ತೀರಿ?
ಹಾ ಬಾ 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 ಬಾ.
ನಿನಕಿಂತ ಅಪ್ಪಣಂಗ
ಬಾರೋ ಬಾರೋ ಇರೋ ಬಾ, ನನ್ಗೆ ಅಂತವ್ರೇ ಬೇಕು ಬಾ. ಏ ನನ್ಗ ಅಂತವ್ರೇ ಬೇಕು ಬಾರೋ, ನನ್ಗ ಅಂತವ್ರೇ ಬೇಕು ಬಾ.
ಇದಾನಿನ
ಆ ಆಯ್ತ್. ಆ ಏನ? ಹಲೋ, ಆಯ್ತಾಯ್ತು ಬಾ.
ಆಯ್ತು ಇಡು ಫೋನ್ ಇಡು ಈಗ.
ಹಾ ನೀ ಯಾವಾಗ
ಬರ್ತೀನಿ ತಗೋ. ಏನ್ ಹುಲಿ ಯಾಕೆ ಹಾಕಿ ನೀನು?
ಯಾರು ನಾ ಹುಲಿ ಕಡ್ಡಲ್ಲ, ನೀ ನನಗ್ ತೋರಿಸ್ಬೇಕಂತ ಹೇಳ್ತೀನಿ ನಾ ನಿನಗ.
ನೀನು ಬರ್ತದು ಬಿಡುದು ಅದು ಆಮೇಲೆ ಬರ್ತೀನಿ ತಗೋ. ಏನ್ ಮಾಡವ?
ನೀ ನನಗ ತೋರಿಸ್ಬೇಕಷ್ಟೇ. ಯಾರು ಗೋಣ ಮುರ್ದಿನಿ ಒಯ್ ತೋರ್ಸ್ಬೇಕು. ಹಾ, ಯಾರ್ ಗೋಣ್ ಮುರ್ದಿನಿ?
ಸಿಕ್ಕಂಗಿಲ್ಲ ಮುಂದೆ.
ಆಯ್ತಾಯ್ತು, ಯಾರ್ ಗೋಣ್ ಮುರ್ದಿನಿ ಒಯ್ ತೋರ್ಸಾತಿ ಬಾ. ಹಾ ನೀ ಬಾ ಸಿಗು.
ಆಯ್ತು ಬಂದೆ.
ಇವ ಹೇಳ್ದ ಯಾರ್ದೋ ಗೋಣ್ ಮುರ್ದಾನ, ಯಾರ್ದೋ ತಿಂದಾನ. ಆಯ್ತಾಯ್ತು, ನೀ ಯಾರ್ದು ಗೋಣ್ ಮುರ್ದಿ? ರಿಯಲ್ ಎಸ್ಟೇಟ್ ಮಾಡೋರೆಲ್ಲ ಭಿಕ್ಷುಕರತ್ತ, ಭಿಕ್ಷೆ ಬಿಡ್ತಿರ್ತಾರ ನೋಡ್ರಪ್ಪ. ರಿಯಲ್ ಎಸ್ಟೇಟ್ ಮಾಡೋರು ದೊಡ್ಡ ದೊಡ್ಡವರೆಲ್ಲ ಏನ್ ಮಾಡ್ತಾರ? ರಿಯಲ್ ಎಸ್ಟೇಟ್ ಮಾಡ್ತಾರೆ. ಅವರೆಲ್ಲ ಭಿಕ್ಷೆ ಬೀಳುತ್ತಿನವ್ರತ್ತ, ಇವ ಒಬ್ಬ ದುಡುತ್ತಿನವ. ಆಯ್ತು, ಇವ ಎಲ್ಲಿ ಸಿಗ್ತಾನ? ಸಿಕ್ಕನಂದ್ರ ನಾವೇನ್ ಹೊಡಿದು ಬಿಡಿದೇನಿಲ್ಲ, ಅವ್ನ್ ಕೇಳವನ ನಾ ಯಾರ್ದು ಗೋಣ್ ಮುರ್ದೇವಿ, ಎಷ್ಟ್ ತಿಂದೇವಿ ತೋರಿಸ್ಬೇಕಷ್ಟೇ. ಅದಕ್ಕ ಇವತ್ತು ಎಲ್ಲಾ ಕಲಾವಿದರಿಗೆ ಹೇಳ್ತಿದ್ದು, ಕಲಾವಿದರಿಗೆ ಅಷ್ಟೇ ಸಂಬಂಧಪಟ್ಟಿದ್ದ, ಯಾರಿಗೇ ಇಲ್ಲ. ಅದಕ್ಕ ಇವತ್ತೆಲ್ಲಾ ಈ ಗ್ರೂಪ್ನಾಗ ನಾನು ಕೂಡ ಹಾಕ್ತೀನಿ. ಈಗ ಅವ ಅಂದನ ಯಾರ್ದು ಗೋಣ್ ಮುರ್ದನ, ನಾವು ರಿಯಲ್ ಎಸ್ಟೇಟ್ ಮಾಡ್ತೇವಿ, ರಿಯಲ್ ಎಸ್ಟೇಟ್ ಮಾಡಿ ತಿಂತೇವಿ ಅಂತ ಹೇಳಿ. ಈ ರಿಯಲ್ ಎಸ್ಟೇಟ್ ಮಾಡೋರೆಲ್ಲ ಭಿಕ್ಷೆ ಬೇಡೋರು ಅಂತ ಇವ ಹೇಳ್ತಾನ. ನಾ ಅಂದಿನತ್ತ, ಏ ನಾ ಯಾರ್ದು ಹೆಂಗ್ ತಿಂದೇವಿ, ಏನ್ ಮಾಡೇವಿ, ಹೆಂಗ್ ಮನಿ ಕಟ್ಟಿವಿ ಎಲ್ಲಾ ಹೇಳೇವತ್ತ. ಆಯ್ತು, ಇವ ದುಡ್ಡು ತಿನ್ನವ ಸಿಗ್ಲಿ, ದುಡ್ಡು ತಿನ್ನವ ಗೋಣ್ ಮುರ್ದೇವಲ್ಲ, ಯಾವ ಗೋಣ್ ಮುರ್ಸ್ಕೊಂಡು ಅವ್ನು ತೋರ್ಸ್ಬೇಕು ಇವ. ಅದಕ್ಕ ಶ್ರೀಶೈಲ ನಿನ್ಗೆ ಹೇಳ್ತೀನಿ, ಯಾವ ಗೋಣ್ ಮುರ್ದಾನ, ಆ ಗುಣ ಗೋಣ್ ಮುರ್ದಿಲ್ಲ, ಯಾವಂದು ಎಡಕ್ ಮುರ್ದ್ ತಿಂದಿನಿ ಅಂತಿಲ್ಲ, ಅವನು ನೀ ತೋರ್ಸು. ನೀ ಎಲ್ಲಿ ಸಿಕ್ಕಂದ್ರ ನಿನಗಂದ್ರು ನಾ ನಿನಗ ಅವ್ರು ತೋರ್ಸುತನ ನಾ ಬಿಡಂಗಿಲ್ಲ, ಬೇಕಾದ್ ಮಾಡ್ಕೊ. ಏನ್ ನಾ ಮಂತ್ರ ಬಿಡಂಗ. ನೀ ಎಲ್ಲಿ ಯಾರು ಹಿಡ್ದಾರ ಗೋಣ್ ಮುರ್ದಾರ ಅಂತಂದಿಲ್ಲ, ಯಾವ ಗೋಣ್ ಮುರ್ಸ್ಕೊಂಡು ಅವ್ನು ತೋರ್ಸ್ಬೇಕು ಅಷ್ಟೇ. ಇವತ್ತ ನಂದು ಕ್ಲಿಯರಿಟಿ ಇತ್ತು ಎಲ್ಲಾರು ಮೊನ್ನೆ. ಅದಕ್ಕೆ ಹೇಳಿದೆ ಎಲ್ಲಾ ಕಲಾವಿದರಿಗೆ, ಅಜ್ಜಾರ್ ಜಯಂತಿ ಮಾಡಾಗ ಎಲ್ಲಾರು ತಿಂದಾರ ತಿಂದಾರ, ನೀರು ತಿನ್ನಾಗ ಅವಶ್ಯಕತೆ ನನಗಿಲ್ಲ. ನಮಗೂ ಸೈಡ್ ಬಿಸ್ನೆಸ್ಗಳು ಅದಾವು, ನಾವು ಮಾಡ್ತೀವಿ. ಮತ್ತೆ ಇಲ್ಲಿ ಏನಪ್ಪಾ ಅಂದ್ರ ಅದೇನೇನು ಖರ್ಚಾಗಿತ್ತು, ಎಷ್ಟ್ ಕಲೆಕ್ಷನ್ ಆಯ್ತು, ಎಷ್ಟ್ ಕೊಟ್ಟೇವಿ ಅನ್ನೋದು ಎಲ್ರಿಗೂ ಕೂಡ ಅಲ್ಲಿದಲ್ಲಿ ಲೆಕ್ಕ ಕೊಟ್ಟಿನಿ. ಇವ ಏ ನಿನ್ಗೆ ಯಾರು ಮಾಡಂದಿದ್ರು, ಅಲ್ಲಿ ಒಯ್ದು ಕೊಡು, ಇಲ್ಲಿ ಒಯ್ದು ಕೊಡು, ಏನ್ ದೊಡ್ಡ ಇವನ ಇದು ಮಾಡಿದವ್ರು, ಏನು ನಾನೇ ಸಮಾಜ ಸೇವೆ ಮಾಡಿನತ್ತಲ್ಲ ಆತಲ್ಲ, ತೋರ್ಸ್. ಆಯ್ತ್, ನೀ ಬಾ ಬಾ, ಎಲ್ರಿ ನೀ ಅಕಸ್ಮಾತ್ ಈಗ ಬರ್ತಿದ್ ಇಲ್ಲೇ ಬಾ, ಇಲ್ಕ ನೀ ಮುದ್ದೆ ಬೆಳಕ್ ಕರಿತೀರಿ, ಮುದ್ದೆ ಬೆಳಕ್ ಕರಿ, ನಾ ಅಲ್ಲೇ ಬರ್ತೀನಿ. ನೀ ಏನಂತಲ್ಲ, ನಮ್ದು ಮಂದಿ ಮಕ್ಳು ಅದ, ನಿನ್ಗೆ ಒಬ್ಬಂಗೆ ಇರ್ತಾರ ಮಂದಿ ಮಕ್ಳು, ಯಾರಿಗೂ ಇರಂಗಿಲ್ಲ. ನಾವೇನ್ ಬೇವರ್ಸಿ ಒಬ್ಬರೇ ಹುಟ್ಟಿರ್ತೀವಿ, ನಿನ್ಗೆ ಒಬ್ಬಂಗೆ ಮಂದಿ ಮಕ್ಳು ಅದಾರ. ಏನ್ ಹುಲಿ ಕಟ್ಟೈತಿಲ್ಲ, ಹುಲಿ ಕಟ್ಟಿ ನಾ ಏನ್ಗ ಹೊಡಿತೀನಿ ಬಡಿತೀನಿ ಅಂದಿಲ್ಲ. ನೀ ನನಗ ತೋರಿಸ್ಬೇಕಷ್ಟೇ. ಕುಂಡ್ರಸ್ತೀನಿ ಹಿಡ್ಕೊಂಡು, ನೀ ನನಗ ತೋರಿಸ್ಬೇಕು. ಯಾರ್ದು ಗೋಣು ಮುರಿದಿನಿ ನಿನ್ ಮೊದ್ಲು ಯಾರು ಹೇಳ್ಯಾರ? ನಂದು ಗೋಣು ಮುರಿದು ಶಕ್ತಿ ಕುಮಾರ್ ತಿಂದಾನ್ರಿ, ಅವ ಕಾರ್ ತಗೊಂಡನ್ರಿ, ನಂದು ಗೋಣು ಗೋಣು ಇವನು ಬಲ್ಲಿ ಹೋಗಿ ಹೇಳ್ಬೇಕು. ಅವ ಬಂದ್ ಇವ ದೊಡ್ಡ ಇವನು ಪೈಲ್ವಾನ, ಮತ್ ಇವನು ದೊಡ್ಡ ಆಫೀಸರ, ಹೋಗಿ ಇವನ್ ಮುಂದೆ ಹೇಳ್ಯಾರ, ಸರ್ ಶಕ್ತಿ ಕುಮಾರ್ ಅಂದ್ ಗೋಣು ಮುರ್ದಾನ್ರಿ ಅಂತೇಳಿ. ಇವ ಪಾಪ ಇವಂಗ ಏನೋ ಗೋಣು ಮುರ್ದಾರತ್ತ ಹೇಳ್ಯಾರತ್ತ, ಇವ ತೋರಿಸ್ಬೇಕು ನನಗ. ನೀ ಎಲ್ಲೇ ಸಿಕ್ಕರು ಕೂಡ ನಿನ್ ಎದಿ ಮೇಲೆ ಹಂಗ ಹಿಡಿದು ನಾ ಕೇಳವ್, ನೀ ಯಾರ್ದು ಗೋಣು ಮುರ್ದಿನಿ ಹೇಳಪ್ಪ ಅಂತೇಳಿ ಹೇಳಕತ್ತೀನಿ. ಅದಕ್ಕೆ ಹೇಳ್ತೀನಿಲ್ಲ, ನಾನ್ ನೇರವಾಗಿ ಮಾತಾಡೋರಿಗೆ ಏನ ನಮ್ದಂತ ಕಲ್ಮಶ ಇರಂಗಿಲ್ಲತ್ತ. ಇವ ಅಂದ, ಏ ನೀ ಏನ ಹುಲಿ ಕಟ್ಟಿ ನರಿ ಕಟ್ಟಿ, ನಾ ಏನ್ ಹುಲಿನ ಕಟ್ಟಿ ನಾ ಹೊಡಿತೀನಿ ಬಡಿತೀನಿ ಅಂತೀನಿ ಏನಂದಿಲ್ಲ. ಅವನಿಗೆ ಏನ್ ಕೇಳವ, ಯಾರ ನಿನಗ ಏನ, ನಾ ಯಾರ್ದು ಗೋಣು ಮುರ್ದಿನಿ? ನಂದು ಪ್ರಶ್ನೆ ಅಷ್ಟೇ. ನಾ ಯಾರ್ದು ಗೋಣು ಮುರ್ದಿನಿ, ಯಾರ್ದ ಇದು ಮಾಡ್ತೀನಿ? ನಾವು ರಿಯಲ್ ಎಸ್ಟೇಟ್ ಮಾಡ್ತೇವ್ರಿ, ರಿಯಲ್ ಎಸ್ಟೇಟ್ ಮಾಡ್ತೇವಿ, ದುಡ್ಡು ಬರ್ತಾವು, ನಾವು ಮನಿನ ಕೊಡ್ತೇವಿ, ಕಾರು ತಗೋತೇವಿ. ಇವ ಮತ್ ಇವ ಏ ದುಡ್ಡು ತಿಂತ ಅಂದ್ರೆ ರಿಯಲ್ ಎಸ್ಟೇಟ್ ಮಾಡೋರೆಲ್ಲ ಬೇಡ್ಕೊಂತಿರ್ತಾರ ಇವನ್ ಲೆಕ್ಕದಾಗ. ಇವ ಒಬ್ಬನೇ ಜಗತ್ನ್ಯಾಗ ದುಡವ. ಆಯ್ತಾಯ್ತು ಆಯ್ತಾಯ್ತು, ಅದಕ್ಕೆ ಎಲ್ಲರಿಗೂ ಕ್ಲಿಯರಿಟಿ ಕೊಡಕತ್ತೀನಿ. ಈ ಶ್ರೀಶೈಲ್ ಹೂಗಾರ, ನೀ ನನಗ ಸಾಬೀತ್ ಪಡಿಸುತ್ತರ ನಾ ನಿನ್ನ ಬಿಡಂಗಿಲ್ಲ. Thank you, ಧನ್ಯವಾದಗಳು.